Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಕಾರ್ತೀಕ ಶುಕ್ರವಾರ ಅತ್ಯದ್ಭುತವಾಗಿರುತ್ತೆ. ಮಹಾಲಕ್ಷ್ಮಿಯನ್ನು ನಮ್ಮ ಮನೆಗೆ ಆಹ್ವಾನ ಮಾಡೋದಕ್ಕೆ, ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸೋದಕ್ಕೆ, ಅಷ್ಟೈಶ್ವರ್ಯಗಳನ್ನು ಕೊಡೋದಕ್ಕೆ, ಆರೋಗ್ಯವನ್ನು ಕೊಡೋದಕ್ಕೆ, ಅಭಿವೃದ್ಧಿಯನ್ನು ಕೊಡೋದಕ್ಕೆ ಪ್ರತಿಯೊಂದು ಕೂಡ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸಿದ್ರೆ ನಮಗೆ ತುಂಬಾ ಸಂತೋಷವಾಗುತ್ತೆ. ತುಂಬ ಜನ ಮಹಾಲಕ್ಷ್ಮಿ ಅಂದರೆ ಬರೀ ದುಡ್ಡು ಅಂದ್ಕೊಳ್ತೀವಿ. ನಮ್ಮ ಮನೆಯಲ್ಲಿರುವಂಥ ದರಿದ್ರವನ್ನು ದೂರ ಮಾಡುತ್ತೆ. ಯಾಕಂದರೆ ಮಹಾಲಕ್ಷ್ಮಿ ಯಾವ ಜಾಗದಲ್ಲಿರ್ತಾಳೋ ಆ ಜಾಗದಲ್ಲಿ ಜ್ಯೇಷ್ಠಾದೇವಿ ನಿಲ್ಲೋದಿಲ್ಲ. ಜ್ಯೇಷ್ಠಾದೇವಿ ಅಂದರೆ ದರಿದ್ರ ಲಕ್ಷ್ಮಿ. ದರಿದ್ರ ಅಂದರೆ ನೋಡಿ ಯಾವ ರೀತಿ ಬರುತ್ತೆ ಅಂದರೆ, ತುಂಬ ಜನ ನೀವು ಇದ್ರ ಬಗ್ಗೆ ಗೊತ್ತಿರುತ್ತೆ. ಅನುಭವಕ್ಕೆ ಬಂದಾಗ ನಾವು ಏನೇ ಮಾಡಿದ್ರೂ ಕೂಡ ಈ ಜೀವನ ಯಾಕಪ್ಪ ನಮಗೆ ಇಷ್ಟು ಕಠೋರವಾಗಿ ಕೊಟ್ಬಿಟ್ಟಿದೆಯಾ, ಎಲ್ಲ ಸಮಸ್ಯೆಗಳು, ಪ್ರಪಂಚದಲ್ಲಿರುವಂಥ ಎಲ್ಲ ನೋವು, ದುಃಖ, ದುಮ್ಮಾನ ನಮಗೇನೆ ಬಂದುಬಿಟ್ಟಿದೆ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ಆ ರೀತಿಯಾದಂಥ ಒಂದು ಪರಿಸ್ಥಿತಿ ಅನ್ನೋದು ಜಾಸ್ತಿ ಆಗಿಬಿಟ್ಟಿರುತ್ತೆ. ಅವುಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇದು ನಮ್ಮ ಮನೆಯ ಬಾಗಿಲತ್ರ ಮಾಡಿಕೊಳ್ಳುವಂಥ ಪರಿಹಾರ. ನಾವು ಎಲ್ಲರೂ ಕೂಡ ಮನೆ ಹಾಗೂ ಬಾಗಿಲು ಎಲ್ಲವೂ ಕೂಡ ತುಂಬ ಮುಖ್ಯವಾಗಿ ಪರಿಗಣನೆಗೆ ತಗೊಳ್ತೀವಿ. ಮನೆ ಒಂದು ಕಟ್ಟಬೇಕು ಅಂತ ಹೇಳಿದ್ರೆ ಫಸ್ಟು ನಾವು ಹೊಸ್ತಿಲನ್ನು ಅಲ್ಲಿ ಸ್ಥಾಪನೆ ಮಾಡ್ತೀವಿ. ಹೊಸ್ತಿಲಿಗೆ ಅಷ್ಟೊಂದು ಪ್ರಾಧಾನ್ಯತೆ ಇದೆ. ಒಳ್ಳೆಯದ್ದು ಕೆಟ್ಟದ್ದು ಪ್ರತಿಯೊಂದು ಬರುವಂಥದ್ದು. ಯಾಕಂದರೆ ಮನೆಯ ಹೊಸ್ತಿಲನ್ನು ನೋಡಿ ಆ ಮನೆಯ ಗೃಹಿಣಿ ಯಾವ ರೀತಿ ಇರ್ತಾಳೆ ಅನ್ನೋದನ್ನು ಒಂದು ಪರಿಗಣನೆ ಮಾಡ್ತಾರೆ. ಮನೆಯಲ್ಲಿರುವಂಥ ಅಡುಗೆ ಮನೆಯನ್ನು ನೋಡಿ ಮನೆಯಲ್ಲಿ ಇರುವಂಥ ಹೆಣ್ಮಕ್ಳು ಯಾವ ರೀತಿ ಇರ್ತಾರೆ ಅಂತ ಹಿರಿಯರು ನೋಡ್ತಾರೆ. ಈ ರೀತಿ ಅದರದೇ ಆದಂಥ ಒಂದೊಂದು ಕೂಡ ಒಂದು ಶಕ್ತಿ ಅನ್ನೋದೊಂದಿರುತ್ತೆ. ಮಹಾಲಕ್ಷ್ಮಿ ಶ್ರೀ ಮಹಾವಿಷ್ಣು ಬರಬೇಕು ಅಂದರು ಹಾಗೂ ದರಿದ್ರ ಲಕ್ಷ್ಮಿ ಕೂಡ ಮನೆಗೆ ಬರಬೇಕು ಅಂದರು, ಒಳ್ಳೆಯದ್ದಾಗಲಿ ಕೆಟ್ಟದ್ದಾಗಲಿ ಎರಡೂ ಕೂಡ ನಮ್ಮ ಮನೆ ಒಳಗಡೆ ಬರಬೇಕಂದ್ರೆ ಬಾಗಿಲಿನ ಸಮೇತ ಹೊಸ್ತಿಲನ್ನು ದಾಟ್ಕೊಂಡೇ ಬರುವಂಥದ್ದು. ನಮ್ಮ ಮನೆಗೆ ಸಿರಿ ಸಂಪತ್ತು ಬರಬೇಕು ಅಂದರೂ ಕೂಡ ಹೊಸ್ತಿಲು ಅನ್ನೋದು ತುಂಬಾ ಮುಖ್ಯ. ಯಾಕಂದರೆ ಹೊಸ್ತಿಲು ಪೂಜೆ ನಾವೆಲ್ಲ ಮಾಡ್ತಾ ಇರ್ತೀವಿ, ಅಷ್ಟು ಪ್ರಾಧಾನ್ಯವಾಗಿ ಇರುವಂಥದ್ದು. ಇದಕ್ಕೆ ನೀವು ಈ ಸಣ್ಣ ಪರಿಹಾರವನ್ನು ಕಾರ್ತೀಕ ಶುಕ್ರವಾರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಸಂಧ್ಯಾ ಸಮಯದಲ್ಲಿ ಈ ಪರಿಹಾರವನ್ನು ಮಾಡಿಕೊಂಡಾಗ ಶ್ರೀ ಮಹಾವಿಷ್ಣು ಸಮೇತ ಲಕ್ಷ್ಮೀದೇವಿ ನಾವು ಏನು ಮಾಡ್ತಾ ಇರ್ತೀವಿ, ಯಾಕಂದರೆ ನಾವೆಲ್ಲರೂ ತಾಯಿಯ ಮಕ್ಕಳು, ನಮ್ಮ ಭಕ್ತಾದಿಗಳು ಮಕ್ಕಳು ಏನು ಮಾಡ್ತಾ ಇರ್ತಾರೆ, ಸಂಧ್ಯಾಕಾಲದಲ್ಲಿ ಭೂಲೋಕಕ್ಕೆ ಸಂಚರಣೆಗೆ ಬರ್ತಾರೆ, ನೋಡ್ತಾರೆ. ಅದು ಶುಕ್ರವಾರ ಮಾತ್ರ ಮುಖ್ಯವಾಗಿ ನಾವು ಇದನ್ನು ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ ನಗುನಗುತ್ತಾ ಆನಂದವಾಗಿ ಖುಷಿಯಾಗಿ ಇರಬಹುದು ಸ್ನೇಹಿತರೆ. ಅಷ್ಟು ಚೆನ್ನಾಗಿರುವಂಥ ಪರಿಹಾರವನ್ನು ಇಲ್ಲಿ ತಿಳಿಸ್ತಾ ಇದ್ದೀನಿ. ಅದಕ್ಕೆ ನಮಗೆ ಬೇಕಾಗಿರುವಂಥದ್ದು ಗಾಜಿನ ಲೋಟ ಬೇಕಾಗುತ್ತೆ. ಗಾಜಿನ ಲೋಟ ಅನ್ನೋದು ನಕಾರಾತ್ಮಕ ಶಕ್ತಿಗಳನ್ನೆಲ್ಲವೂ ತೆಗೆದು ಬಿಸಾಕುವಂಥ ಶಕ್ತಿ ಅದಕ್ಕಿದೆ. ಅದಕ್ಕೆ ಗಾಜಿನ ಲೋಟವನ್ನೇ ಮೊದಲು ನೀವು ಮುಖ್ಯವಾಗಿ ತಗೊಳ್ಳಿ. ಇದರಲ್ಲಿ ಹಾಕುವಂಥ ವಸ್ತುಗಳು ಕೂಡ ಒಂದು ಪಾಸಿಟಿವ್ ಆಗಿ ನಮಗೆ ಶಕ್ತಿ ಅನ್ನೋದು ಕೊಡುತ್ತೆ. ಇದರಲ್ಲಿ ಶುದ್ಧವಾಗಿರುವಂಥ ಸ್ವಲ್ಪ ಹಾಲನ್ನು ತಗೊಳ್ಳಿ. ಹಾಲೇನು ನಮಗೆ ಜಾಸ್ತಿ ಬೇಕು ಅಂತಿಲ್ಲ, ಸ್ವಲ್ಪ ಸ್ವಲ್ಪನೇ ನಾವು ಪ್ರೋಕ್ಷಣೆ ಮಾಡೋದ್ರಿಂದ ಅದೆಲ್ಲವೂ ಕೂಡ ಸುಗಂಧಭರಿತವಾಗಿರುವಂಥ ವಸ್ತುಗಳು. ಆಗ ನಮ್ಮ ಮನೆಗೆ ಇರುವಂಥ ಆ ದುಡ್ಡು ಕಾಸಿನ ಸಮಸ್ಯೆ ದೂರ ಆಗುತ್ತೆ. ನಾಲ್ಕು ಕಡೆಯಿಂದ ಆ ಧನದ ದ್ವಾರಗಳು ಅನ್ನೋದು ತೆರೆದುಕೊಳ್ಳುತ್ತೆ. ಮ್ಯಾಗ್ನೆಟ್ ಥರ ಆ ದುಡ್ಡು ಆಕರ್ಷಣೆ ಆಗುತ್ತೆ. ಸ್ವಲ್ಪ ಹಾಲನ್ನು ನೀವು ತಗೊಳ್ಳಿ. ಕಾಯಿಸಿರೋ ಹಾಲಿದೆ ಅಕ್ಕ ಅಂತ ಹೇಳ್ತೀರಾ ಕೆಲವೊಬ್ಬರು, ತಗೊಳ್ಬಹುದು, ತೊಂದರೆ ಇಲ್ಲ. ರೋಸ್ ಪೆಟಲ್ಸ್ ಇದ್ದರೆ ತಗೊಳ್ಳಿ, ಹಾಕಿ. ಇಲ್ಲಾಂದರೆ ನೀವು ಯಾವುದಾದ್ರೂ ಲಕ್ಷ್ಮೀ ದೇವಿಗೆ ಪರ್ಫ್ಯೂಮನ್ನು ಸ್ವಲ್ಪ ಹಾಕ್ಕೊಳ್ಬೇಕಾಗುತ್ತೆ, ಸುಗಂಧಭರಿತವಾಗಿರುತ್ತೆ. ಇದು ನಾವು ಎಲ್ಲಿ ಹಾಕ್ತೀವೋ ಆ ಜಾಗಕ್ಕೆ ಮಹಾಲಕ್ಷ್ಮಿ ಓಡಿ ಬರ್ತಾಳೆ. ಸ್ವಲ್ಪ ಕುಂಕುಮವನ್ನು ತಗೊಳ್ಳಿ. ಪೂಜೆಗೆ ಬಳಸುವಂಥ ಕುಂಕುಮವನ್ನೇ ಹಾಕ್ಕೊಳ್ಬೇಕು. ಇದನ್ನು ನಾವು ಹಾಕಾದ್ಮೇಲೆ ತುಳಸಿ ದಳಗಳನ್ನು ಸ್ವಲ್ಪ ಹಾಕ್ಕೊಳ್ಳಿ. ಪರಿಹಾರಕ್ಕೆ ಅಂತ ಒಂದು ಗಿಡವನ್ನು ಮನೆ ಹತ್ರ ಇಟ್ಕೊಳ್ಳಿ. ಯಾರ ಮನೆ ಹತ್ರ ಇರುತ್ತೋ ತುಳಸಿ ಗಿಡ ನಕಾರಾತ್ಮಕವಾಗಿರುವಂಥ ಘಟನೆಗಳು ನಡೆಯೋದಿಲ್ಲ. ಮನೆಯ ಹೊರಗಡೆಯಿಂದ ಬರುವಂಥ ಸಂಕಷ್ಟಗಳು, ಕಷ್ಟಗಳು, ಕಾರ್ಪಣ್ಯಗಳನ್ನೆಲ್ಲವೂ ತುಳಸಿ ಗಿಡ ಎಳ್ಕೊಳ್ಳುತ್ತೆ. ನಮಗೆ ಅದು ಪಾಸಿಟಿವ್ ಆಗಿ ತುಂಬಿಸಿ ಮನೆ ಒಳಗಡೆ ಬಿಡುತ್ತೆ. ನಾವು ಒಂದು ಎರಡು ನಿಮಿಷ ಕುತ್ಕೊಂಡು ತುಳಸಿ ಗಿಡದ ಹತ್ರ ಮಾತಾಡಿದ್ರೂ ಕೂಡ ನಾವು ಆ ಶುದ್ಧವಾದಂಥ ಗಾಳಿಯನ್ನು ತಗೊಳ್ತೀವಿ, ಆರೋಗ್ಯವಾಗಿರ್ತೀವಿ. ಅದಕ್ಕೆ ತುಳಸಿ ಗಿಡವನ್ನು ನೀವು ಪೂಜೆಗೊಂದು, ಪರಿಹಾರಕ್ಕೆ ಅಂತ ಒಂದು ಬಳಸ್ಕೊಳ್ಳಿ. ಇಷ್ಟನ್ನು ಮಿಕ್ಸ್ ಮಾಡಿದ್ದೆ ತುಳಸಿ ದಳಗಳನ್ನು ಸ್ವಲ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಬೆಳಗ್ಗೆನೇ ಒಂದು ಹೊಸ್ತಿಲಿನ ಒಂದು ಪೂಜೆಯನ್ನು ಮಾಡ್ಕೊಂಡಿರ್ತಾರೆ ತುಂಬ ಜನ. ಬ್ರಾಹ್ಮಿ ಮುಹೂರ್ತದಲ್ಲಿ ಅರಿಶಿನ ಕುಂಕುಮ ಇಟ್ಟು ಹೂವಿನ ಅಲಂಕಾರ ಇಟ್ಟು ಹೆಣ್ಮಕ್ಳು ಮಾಡ್ಕೊಂಡಿರ್ತಾರೆ. ಮಾಡಿಕೊಂಡಿದ್ರೆ ತೊಂದರೆ ಇಲ್ಲ. ಮಾಡ್ಕೊಂಡಿಲ್ಲಕ್ಕ ನಾವು ಸಂಜೆ ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳಿದ್ರೆ ಪರವಾಗಿಲ್ಲ. ಸಂಜೆನೇ ನೀವು ಹೊಸ್ತಿಲಿಗೆ ಈ ಥರ ಮಾಡ್ಕೊಂಡಾದಮೇಲೆ ಈಗ ನಾನು ತಿಳಿಸ್ದೆ ಅಲ್ವಾ, ಅದೆಲ್ಲವೂ ಕೂಡ ಗಾಜಿನ ಲೋಟದಲ್ಲಿ ಹಾಕಿ ನಿಮ್ಮ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ಈ ವಸ್ತುಗಳನ್ನು ನಾವು ಹಾಕುವಾಗಲೇ ಹೇಳ್ಕೊಳ್ಳುತ್ತೆ ಆ ವಸ್ತುಗಳೆಲ್ಲ. ಪ್ರೋಕ್ಷಣೆ ಸ್ವಲ್ಪ ಸ್ವಲ್ಪನೇ ನೀವು ಮಾಡಬೇಕು ಸ್ನೇಹಿತರೆ. ಸಂಧ್ಯಾ ಸಮಯದಲ್ಲಿ ಇದನ್ನು ಮಾಡಿಕೊಳ್ಬೇಕು. ಗುಡಿಸಿರಬೇಕು. ಮನೆಯ ಪಕ್ಕದಲ್ಲೇ ನಾವು ಬಾಗಿಲತ್ರನೇ ಚಪ್ಪಲಿ, ಪರಕೆ, ಕಸ ಎಲ್ಲವನ್ನು ಬಿಡಬಾರ್ದು. ಈ ಥರ ಬಿಟ್ಟಾಗ ಇಷ್ಟು ಪರಿಹಾರ ಮಾಡಿಕೊಂಡ್ರೂ ಕೂಡ ವ್ಯರ್ಥ ಆಗಿಬಿಡುತ್ತೆ. ಯಾಕಂದರೆ ಪರಿಹಾರಗಳನ್ನ ನಾವು ಮಾಡ್ಕೊಳ್ತಾ ಇದ್ದೀವಿ ಅಂದಾಗ ಅಷ್ಟೇ ನೀಟಾಗಿ ಕೂಡ ಇರಬೇಕು. ನಾವು ಬಡತನದಲ್ಲಿದ್ದರೂ ಕೂಡ ನೀಟಾಗಿದ್ದರೆ ಶ್ರೀ ಮಹಾವಿಷ್ಣು ಸಮೇತ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರ್ತಾಳೆ. ಅದಕ್ಕೆ ನಾವು ಇದನ್ನು ಮಾಡಿಕೊಂಡ್ರೆ ಸಿರಿ ಸಂಪತ್ತು ಅಷ್ಟೈಶ್ವರ್ಯಗಳು ಅನ್ನೋದು ಹುಡುಕ್ಕೊಂಡು ಬರುತ್ತೆ, ಶ್ರೀಮಂತಿಕೆ ಅನ್ನೋದು ಕೊಡುತ್ತೆ, ಕಡು ಬಡತನ ಅನ್ನೋದು ದೂರ ಆಗುತ್ತೆ. ಒಂದೊಂದು ರೂಪಾಯಿ ಅಲೀತಾ ಇದ್ದೀವಿ ಅಂತ ಹೇಳಿದ್ರು ಕೂಡ ನಾವು ಈಗ ನಮಗೆ ದುಡ್ಡು ಅನ್ನೋದು ಜಾಸ್ತಿ ಬರುವಂತೆ ಮಾಡುತ್ತೆ ಈ ಪರಿಹಾರಗಳು. ಇಷ್ಟನ್ನು ಮಿಕ್ಸ್ ಮಾಡಿ ಪ್ರೋಕ್ಷಣೆ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು ನಾವು ಈ ರೀತಿ, ತಾಯಿ ನಿನ್ನ ಆಶೀರ್ವಾದ ನಮಗೆ ಬೇಕಾಗಿದೆ, ಈ ಥರ ಬಿಸ್ನೆಸ್ ಮಾಡ್ತಾಯಿದ್ದೀವಿ, ಈ ಥರ ಕೆಲಸಕ್ಕಾಗಿ ಕೈ ಹಾಕಿದ್ದೀವಿ, ನಮ್ಮ ಮನೆಯಲ್ಲಿ ಈ ರೀತಿ ಕಷ್ಟಗಳಿದೆ, ನಾವು ಈ ದುಃಖದಲ್ಲಿದ್ದೀವಿ, ನಮ್ಮನ್ನು ಹೊರಗಡೆ ತಗೊಂಡು ಬಾ ಅಮ್ಮ, ಈ ಥರ ಕೇಳಿಕೊಂಡು ಎಲ್ಲ ರೀತಿಯ ಪ್ರಾರ್ಥನೆ ಮಾಡಿಕೊಳ್ಬೇಕು. ನಾವು ನಂಬಿಕೆಯಿಂದ ಪ್ರಾರ್ಥನೆ ಮಾಡಿದಾಗ ಶ್ರೀ ಮಹಾಲಕ್ಷ್ಮಿ ನಮ್ಮನ್ನು ಆಶೀರ್ವಾದ ಮಾಡ್ತಾಳೆ. ಕೇಳ್ಕೊಳ್ಳಿ, ಇಷ್ಟೇ ಸುಲಭವಾಗಿ ಇದನ್ನು ಪ್ರೋಕ್ಷಣೆ ಮಾಡಿ ಮುಖ್ಯವಾಗಿ ತುಳಸಿ ಗಿಡದ ಹತ್ತಿರ ದೀಪವನ್ನು ಹಚ್ಚಿ ಇಷ್ಟು ಮಾಡಿಕೊಂಡಾದ್ಮೇಲೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಕೂತ್ಕೊಂಡು ಎಲ್ಲ ರೀತಿಯ ಕೋರಿಕೆಗಳು ಕೂಡ ತಾಯಿ ನೆರವೇರಿಸ್ಕೊಡ್ತಾಳೆ ಸ್ನೇಹಿತರೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಆ ತಾಯಿಯ ಆಶೀರ್ವಾದದಿಂದ. ಧನ್ಯವಾದಗಳು.